ಭಿನ್ನಮತ ಶಮನಕ್ಕೆ ಖುದ್ದು ಅಖಾಡಕ್ಕಿಳಿದ jagadish shettar. Prabhakar Kore ಭೇಟಿಯಾದ ಬಿಜೆಪಿ ಅಭ್ಯರ್ಥಿ ಶೆಟ್ಟರ್. ಬೆಳಗಾವಿಯ ಕ್ಯಾಂಪ್ ಪ್ರದೇಶದಲ್ಲಿರುವಂತಹ ಕೋರೆ ನಿವಾಸದಲ್ಲಿ ಭೇಟಿಯಾಗಿದ್ದಾರೆ. ಭಿನ್ನಮತ ಶಮನಕ್ಕೆ ಖುದ್ದು jagadish shettar ಅಖಾಡಕ್ಕಿಳಿದಿದ್ದಾರೆ. Prabhakar Kore ಭೇಟಿಯಾಗಿದ್ದಾರೆ ಬಿಜೆಪಿ ಅಭ್ಯರ್ಥಿ ಶೆಟ್ಟರ್. ಶೆಟ್ಟರ್ ಸ್ಪರ್ಧೆಗೆ ತೀವ್ರ ವಿರೋಧವನ್ನ ವ್ಯಕ್ತಪಡಿಸಿದ್ರು ಡಾಕ್ಟರ್ ಕೋರೆ. ಅಸಮಾಧಾನಿತ ಕೋರೆ ಭೇಟಿಯಾಗಿ ಮನವೊಲಿಸುವಲ್ಲಿ ಶೆಟ್ಟರ್ ಯಶಸ್ವಿಯಾಗಿದ್ದಾರೆ. ಹೈಕಮಾಂಡ್ ತೀರ್ಮಾನದಂತೆ ಬೆಳಗಾವಿಯಿಂದ ಸ್ಪರ್ಧಿಸ್ತಾ ಇದ್ದೀನಿ. ಮೋದಿಯನ್ನ ಮೂರನೇ ಬಾರಿ ಪ್ರಧಾನಿ ಮಾಡೋದಕ್ಕಾಗಿ ಎಲ್ಲರೂ ಒಟ್ಟಾಗಿ ದುಡಿಯೋಣ, ನನ್ನ ಗೆಲುವಿಗೆ ನಿಮ್ಮ ಸಹಕಾರ ಬೇಕು ಅಂತ ಬೆಂಬಲ ಕೋರಿದ್ದಾರೆ ಶೆಟ್ಟರ್. ಚುನಾವಣೆ ಮುಗಿಯೋವರೆಗೂ ನಿಮ್ಮ ಬೆಂಬಲಕ್ಕೆ ಇರುವೆ ಅಂತ ಕೋರೆ ಕೂಡ ಹೇಳಿದಾರಂತೆ. ಅಲ್ಲಿಗೆ prabhakar kore ಅವರನ್ನ ವಿಶ್ವಾಸಕ್ಕೆ ಪಡೆಯುವಲ್ಲಿ ಶೆಟ್ಟರ್ ಯಶಸ್ವಿಯಾಗಿದ್ದಾರೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಅನಿಲ್, ಸಂಪರ್ಕದಲ್ಲಿದ್ದಾರೆ. ಅನಿಲ್, ಬೆಳಗಾವಿ ಕ್ಷೇತ್ರದಲ್ಲಿ ಉಂಟಾಗಿದ್ದಂತಹ ಭಿನ್ನಮತ ಅದನ್ನ ಶಮನ ಮಾಡುವಲ್ಲಿ ಅಖಾಡಕ್ಕಿಳಿದಿದ್ರು jagadish shettar, ಸಕ್ಸಸ್ ಕೂಡ ಆಗಿದ್ದಾರೆ. ಸೊ ಯಾವ ರೀತಿ ಮಾತುಕತೆ ನಡೀತು, ಏನ್ ಹೇಳಿದ್ರು ಇದ್ರ ಬಗ್ಗೆ ಶೆಟ್ಟರ್?
ಶ್ವೇತಾ, jagadish shettar ಅವರು ಹುಬ್ಬಳ್ಳಿ ಅವರು, ಹೀಗಾಗಿ ಹುಬ್ಬಳ್ಳಿಯಿಂದ ಬೆಳಗಾವಿಗೆ ಬರುವುದು ಬೇಡ ಅನ್ನುವಂಥದ್ದು ಸ್ಥಳೀಯ ನಾಯಕರ ಆಗ್ರಹವಾಗಿತ್ತು. ಇದನ್ನು ಹೈಕಮಾಂಡ್ ನಾಯಕರ ಗಮನಕ್ಕೂ ಕೂಡ ತಂದಿದ್ರು. ಆದ್ರೆ ಆ ಹಾಲಿ ಸಂಸದೆ ಮಂಗಳೆ ಅಂಗಡಿ ಅವರಿಗೆ ಟಿಕೆಟ್ ಅನ್ನ ಡ್ರಾಪ್ ಮಾಡಿ ಇದೀಗ jagadish shettar ಅವರಿಗೆ ಹೈಕಮಾಂಡ್ ಮಣೆ ಹಾಕಿರುವಂತದ್ದು. ಈ ಕಾರಣಕ್ಕೆ jagadish shettar ಅವರ ಆಗಮನಕ್ಕೂ ಮುನ್ನವೇ BS ಯಡಿಯೂರಪ್ಪನವರು ಬೆಳಗಾವಿಗೆ ಬಂದು ಸ್ಥಳೀಯ ನಾಯಕರ ಜೊತೆಗೆ ಸಭೆಯನ್ನ ಮಾಡಿದ್ರು. jagadish shettar ಅವರ ಆಯ್ಕೆ ನಮ್ಮ ಆಯ್ಕೆ ಅಲ್ಲ, ಹೈಕಮಾಂಡ್ ಆಯ್ಕೆ ಆಗಿದೆ. ಹೀಗಾಗಿ jagadish shettar ಗೆಲುವಿಗೆ ಪ್ರತಿಯೊಬ್ಬರು ಶ್ರಮಿಸಬೇಕು ಅನ್ನುವಂತಹ ಏನು ಸೂಚನೆಗಳನ್ನು ನೀಡಿದ್ರು. ಅದಾದ ಬಳಿಕ jagadish shettar ಅವರು ಕೂಡ ಬೃಹತ್ ರ್ಯಾಲಿಯನ್ನ ಮಾಡಿದ್ರು ಬೆಳಗಾವಿಯಲ್ಲಿ. ಆ ಸಂದರ್ಭದಲ್ಲೂ ಕೂಡ jagadish shettarಗೆ ವಿರೋಧ ಮಾಡಿರ್ತಕ್ಕಂಥ ಎಲ್ಲ ನಾಯಕರು ಕೂಡ ಪಾಲ್ಗೊಂಡಿದ್ರು. ಆದ್ರೆ ಬೇರೆ ರಾಜ್ಯದ ಪ್ರವಾಸದಲ್ಲಿದ್ದ prabhakar kore ಅವರನ್ನ ಇವತ್ತು jagadish shettar ಅವರು ಭೇಟಿಯಾಗಿರುವಂತದ್ದು. ಯಾಕಂದ್ರೆ jagadish shettar ಅವರಿಗೆ ತೀವ್ರವಾಗಿ ವಿರೋಧ ಮಾಡಿದ್ದೆ ಡಾಕ್ಟರ್ prabhakar kore ಅವರು. ಡಾಕ್ಟರ್ prabhakar kore ಅವರ ನಿವಾಸದಲ್ಲೇ ಏನು ಅತೃಪ್ತರ ಸಭೆ ಕೂಡ ನಡೆದಿತ್ತು. jagadish shettar ಅವರ ಸ್ಪರ್ಧೆಗೆ ವಿರೋಧ ಕೂಡ ಮಾಡಲಾಗಿತ್ತು. ಹೀಗಾಗಿ ಇವತ್ತು ಬೆಳಿಗ್ಗೆ ಕ್ಯಾಂಪ್ ಪ್ರದೇಶದಲ್ಲಿ ಇರ್ತಕ್ಕಂತಹ jagadish shettar ನಿವಾಸಕ್ಕೆ, prabhakar kore ನಿವಾಸಕ್ಕೆ jagadish shettar ಅವರು ಭೇಟಿಯನ್ನು ನೀಡಿದ್ರು. ನರೇಂದ್ರ ಮೋದಿ ಅವರನ್ನ ಮೂರನೇ ಬಾರಿ ಪ್ರಧಾನಿ ಮಾಡುವ ನಿಟ್ಟಿನಲ್ಲಿ ಎಲ್ಲರೂ ಕೂಡಿ ಒಟ್ಟಾಗಿ ಕೆಲಸ ಮಾಡೋಣ. ನಾನು ಇಲ್ಲಿಗೆ ಬರೋದು ನನ್ನ ಆಯ್ಕೆ ಅಲ್ಲ, ಹೈಕಮಾಂಡ್ ಆಯ್ಕೆ ಆಗಿದೆ. ನಾನು ಧಾರವಾಡ ಇಲ್ಲವೇ ಹಾವೇರಿಗೆ ಟಿಕೆಟ್ ಕೇಳಿದ್ದೆ, ಆದ್ರೆ ಹೈಕಮಾಂಡ್ನವರೇ ನನ್ನನ್ನ ಬೆಳಗಾವಿಗೆ ಕಳಿಸಿದ್ದಾರೆ. ಹೀಗಾಗಿ ನಾನು ಬೆಳಗಾವಿಗೆ ಬಂದು ಸ್ಪರ್ಧೆ ಮಾಡ್ತಿದ್ದೀನಿ, ನನ್ನ ಗೆಲುವಿಗೆ ನಿಮ್ಮೆಲ್ಲರ ಸಹಕಾರ ಬೇಕು ಅಂತೇಳಿ ಕೋರಿರುವಂತದ್ದು. ಆದ್ರೆ prabhakar kore ಅವರು jagadish shettar ಅವರಿಗೆ ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ. jagadish shettar ಅವರು ಕೋರೆ ಅವರನ್ನ ಮನವೊಲಿಸುವಲ್ಲಿ ಕೂಡ ಯಶಸ್ವಿಯಾಗಿದ್ದಾರೆ. ಹೀಗಾಗಿ ಏನು ಕಳೆದ 10ಕ್ಕೂ ಅಧಿಕ ಜನ ಏನು ಆಕಾಂಕ್ಷಿಗಳಿದ್ರು ಅವರೆಲ್ಲರನ್ನೂ ಕೂಡ ಈಗ ವಿಶ್ವಾಸಕ್ಕೆ ತಗೊಂಡು ಚುನಾವಣೆ ಅಖಾಡಕ್ಕೆ jagadish shettar ಇಳಿದಿರುವಂತದ್ದು. ಈಗಾಗಲೇ ನಿನ್ನೆ ಅಷ್ಟೇ ಸವದತ್ತಿಗೂ ಕೂಡ ಹೋಗಿ ಕ್ಯಾಂಪೇನ್ ಅನ್ನ ಮಾಡಿರುವಂತದ್ದು. ಇವತ್ತು ರಮೇಶ್ ಜಾರಕಿಹೊಳಿ ಹಾಗೂ ಬಾಲಚಂದ್ರ ಜಾರಕಿಹೊಳಿ ಪ್ರತಿನಿಧಿಸುವ ಗೋಕಾಕ್ ಹಾಗೂ ಅರಭಾವಿ ಕ್ಷೇತ್ರಕ್ಕೆ jagadish shettar ಅವರು ಕೂಡ ಎಂಟ್ರಿಯನ್ನ ಕೊಡ್ತಿರುವಂತದ್ದು. ಇನ್ ಬರ್ತಕ್ಕಂತಹ ದಿನಗಳಲ್ಲಿ ತಮ್ಮ ಜೊತೆಗೆ ನಿಂತು ನಾನು ಕೂಡ ಕ್ಯಾಂಪೇನ್ ಮಾಡ್ತೇನೆ ಅಂತೇಳಿ prabhakar kore ಅವರು ಅಭಯವನ್ನ jagadish shettar ಅವರಿಗೆ ನೀಡಿರುವಂತದ್ದು. Shweta.
Yes, thank you Anil ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.